ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ಶ್ರುತಿ. ಇಂದು ನಾವು ಮಹರ್ಷಿ ದೂರ್ವಾಸರ ಬಗ್ಗೆ ತಿಳಿದುಕೊಳ್ಳೋಣ. ಮಹರ್ಷಿ ದೂರ್ವಾಸರು ಹಿಂದೂ ಪುರಾಣಗಳಲ್ಲಿ ಪ್ರಸಿದ್ಧ ಋಷಿಗಳಲ್ಲಿ ಒಬ್ಬರು. ಅವರು ಕೋಪಿಷ್ಠ ಸ್ವಭಾವದವರಾಗಿದ್ದರೂ ಮಹಾನ್ ತಪಸ್ವಿ ಮತ್ತು ಜ್ಞಾನಿಗಳಾಗಿದ್ದರು. ದೂರ್ವಾಸರು ಅತ್ರಿ ಮಹರ್ಷಿ ಮತ್ತು ಅನಸೂಯಾದೇವಿಯ ಪುತ್ರರಾಗಿದ್ದಾರೆ. ದೂರ್ವಾಸರು ಶಿವನ ಅಂಶಾವತಾರ ಎಂದು ಕೂಡ ಹೇಳಲಾಗುತ್ತದೆ. ದೂರ್ವಾಸ ಮಹರ್ಷಿಯ ಹೆಸರು ಕೇಳಿದಾಗಲೇ ಅವರ ಕೋಪ ಮತ್ತು ಶಾಪಗಳು ನೆನಪಿಗೆ ಬರುತ್ತವೆ. ಆದರೆ ಅವರ ಕೋಪವು ಧರ್ಮದ ರಕ್ಷಣೆಗೆ ಮತ್ತು ಸತ್ಯದ ಸ್ಥಾಪನೆಗೆ ಕಾರಣವಾಗುತ್ತಿತ್ತು. ಅವರು ಯಾರಾದರೂ ಅಹಂಕಾರದಿಂದ ವರ್ತಿಸಿದರೆ ಅಥವಾ ಧರ್ಮಕ್ಕೆ ವಿರುದ್ಧವಾಗಿ ನಡೆದುಕೊಂಡರೆ ತಕ್ಷಣ ಶಾಪ ನೀಡುತ್ತಿದ್ದರು. ಆ ಶಾಪಗಳ ಮೂಲಕ ಜನರು ತಮ್ಮ ತಪ್ಪುಗಳನ್ನು ಅರಿತುಕೊಂಡು ಸರಿಯಾದ ಮಾರ್ಗಕ್ಕೆ ಬರುತ್ತಿದ್ದರು. ಪುರಾಣಗಳಲ್ಲಿ ದೂರ್ವಾಸರ ಕುರಿತು ಹಲವು ಕಥೆಗಳು ಪ್ರಸಿದ್ಧವಾಗಿವೆ. ಒಮ್ಮೆ ದೇವರಾಜ ಇಂದ್ರನು ದೂರ್ವಾಸರಿಂದ ಪಡೆದ ಮಾಲೆಯನ್ನು ಅವಮಾನದಿಂದ ತನ್ನ ಐರಾವತ ಆನೆಯ ಮೇಲೆ ಹಾಕಿದನು. ಆ ಆನೆ ಅದನ್ನು ನೆಲಕ್ಕೆ ಬಿಸಾಡಿತು. ಇದರಿಂದ ಕೋಪಗೊಂಡ ದೂರ್ವಾಸರು ಇಂದ್ರನಿಗೆ ಶಾಪ ನೀಡಿದರು. ಆ ಶಾಪದ ಪರಿಣಾಮವಾಗಿ ದೇವತೆಗಳು ತಮ್ಮ ಐಶ್ವರ್ಯ ಮತ್ತು ಶಕ್ತಿಯನ್ನು ಕಳೆದುಕೊಂಡರು. ನಂತರ ಸಮುದ್ರ ಮಂಥನ ನಡೆಯಿತು. ಈ ಕತೆ ದೂರ್ವಾಸರ ಶಾಪವು ಹೇಗೆ ಮಹತ್ವದ ಘಟನೆಯನ್ನು ಪ್ರಾರಂಭಿಸಿತು ಎಂಬುದನ್ನು ತೋರಿಸುತ್ತದೆ. ಮತ್ತೊಂದು ಪ್ರಸಿದ್ಧ ಕಥೆಯಲ್ಲಿ ದೂರ್ವಾಸರು ಕುಂತಿಯವರಿಗೆ ಒಂದು ಮಂತ್ರವನ್ನು ನೀಡಿದ್ದರು. ಆ ಮಂತ್ರದ ಮೂಲಕ ದೇವತೆಗಳನ್ನು ಆಮಂತ್ರಿಸಿ ಸಂತಾನವನ್ನು ಪಡೆಯುವ ಶಕ್ತಿ ಕುಂತಿಗೆ ಲಭಿಸಿತ್ತು. ಈ ಕಾರಣದಿಂದ ಮಹಾಭಾರತದ ಕಥೆಯಲ್ಲಿ ಪಾಂಡವರು ಜನಿಸಿದರು. ಹೀಗೆ ದೂರ್ವಾಸರು ಮಹಾಭಾರತದ ಘಟನಾಕ್ರಮದಲ್ಲೂ ಮಹತ್ವದ ಪಾತ್ರ ವಹಿಸಿದ್ದಾರೆ. ಮಹರ್ಷಿ ದೂರ್ವಾಸರು ಹಿಂದೂ ಪುರಾಣಗಳಲ್ಲಿ ಕೋಪಿಷ್ಠ ಋಷಿಯಾಗಿ ಪ್ರಸಿದ್ಧರಾಗಿದ್ದರೂ ಅವರ ಶಾಪಗಳು ಮತ್ತು ವರಗಳು ಲೋಕಕ್ಷೇಮಕ್ಕಾಗಿ ಆಗಿದ್ದವು. ಅವರು ಧರ್ಮದ ಮಾರ್ಗವನ್ನು ಸ್ಥಾಪಿಸಲು ಮಹತ್ವದ ಪಾತ್ರ ವಹಿಸಿದರು. ಆದ್ದರಿಂದ ದೂರ್ವಾಸ ಮಹರ್ಷಿಯ ಇತಿಹಾಸವು ಹಿಂದೂ ಧರ್ಮದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ನಮಗೆ ತಿಳಿಸಿ.